ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಲಾಸ್ಟ್ ವ್ಲಾಗಲ್ಲಿ ಟ್ರಿಪ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಗೆಸ್ ಮಾಡಲಿಕ್ಕೆ ಕೂಡ ಹೇಳಿದ್ದೆ. ತುಂಬ ಜನ ಗೋವಾ ಅಂತ ಗೆಸ್ ಮಾಡಿದ್ದಾರೆ, ಹಾಗೆ ಸ್ವಲ್ಪ ಜನ ಪಾಂಡಿಚೇರಿ, ಕೇರಳ, Varkala ಅಂತ ಗೆಸ್ ಮಾಡಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರೋ ಹಂಗೆ ಇದು ಬೆಂಗಳೂರಿಂದ ಕನ್ಯಾಕುಮಾರಿಗೆ ಹೋಗೋ ಟ್ರೈನ್. ಬಟ್ ನಾನು ಹೋಗಿರೋ ಪ್ಲೇಸ್ ಬಂದ್ಬಿಟ್ಟು Varkala. ಮೇಘ ಅನ್ನೋರು Varkala ಅಂತ ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ. ಹಾಗೆ ಮೌಲ್ಯ ಅನ್ನೋರು ಕೇರಳ ಅಂತ ಕಮೆಂಟ್ ಮಾಡಿದ್ದಾರೆ. ನಾನು ಹೋಗಿರೋ ಪ್ಲೇಸ್ ಕೇರಳ, ಕೇರಳದಲ್ಲಿ Varkala. ನಾವು ಬೆಂಗಳೂರಿಂದ Varkala ಹೋಗ್ಲಿಕ್ಕೆ ಟ್ರೈನ್ ಬುಕ್ ಮಾಡಿದ್ವಿ. ಬೆಂಗಳೂರಿಂದ ಕನ್ಯಾಕುಮಾರಿಗೆ ಟ್ರೈನು ಎಂಟು ಗಂಟೆಗಿದೆ. ನೋಡಿ, ಈ ಟ್ರೈನ್ ಈ ರೂಟಲ್ಲಿ ಹೋಗುತ್ತೆ. ಇದು ಬೆಂಗಳೂರಿಂದ ಸ್ಟಾರ್ಟ್ ಆಗಿ ಕನ್ಯಾಕುಮಾರಿಯಲ್ಲಿ ಎಂಡ್ ಆಗುತ್ತೆ. ನಾವು ಬುಧವಾರ ಅಂದರೆ ಏಪ್ರಿಲ್ ಟೆಂತ್ ಎಂಟು ಗಂಟೆಗೆ ಬೆಂಗಳೂರಿಂದ ಟ್ರೈನ್ ಹತ್ತಿದ್ವಿ. ನಾವು ಹೋಗ್ತಾ ಇರೋದು ಕನ್ಯಾಕುಮಾರಿಗಲ್ಲ, ನಾವು ಹೋಗ್ತಾ ಇರೋದು ವರ್ಕಲಾಗೆ. ವರ್ಕಲಾಗೆ train next eleven o'clock ಅಂದರೆ ನಾಳೆ ಹನ್ನೊಂದು ಗಂಟೆಗೆ ರೀಚ್ ಆಗುತ್ತೆ. ವರ್ಕಲಾಗೆ ಟ್ರೈನ್ ಟಿಕೆಟ್ ಬೆಂಗಳೂರಿಂದ ನಾನ್ನೂರು ರೂಪಾಯಿ ಆಗುತ್ತೆ ಅಂದಾಜು ಒಬ್ರಿಗೆ. ನಿಮಗೆ ಬಜೆಟಲ್ಲಿ ಟ್ರಾವೆಲ್ ಮಾಡಬೇಕು, ಟೈಮ್ ಜಾಸ್ತಿ ತೊಗೊಂಡ್ರು ಪರವಾಗಿಲ್ಲ ಅಂದರೆ ನೀವು ಟ್ರೈನ್ನ ಚೂಸ್ ಮಾಡ್ಬೋದು. ನೀವು ಬಸ್ ಪ್ರಿಫರ್ ಮಾಡೋದಾದರೆ ಬೆಂಗಳೂರಿಂದ ಕೊಲ್ಲಂಗೆ ಬಸ್ ಇದೆ. ಬಸ್ ಫೇರ್ ಬಂದ್ಬಿಟ್ಟು ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡಿಂದ ತ್ರೀ ತೌಸಂಡ್ ಆಗುತ್ತೆ ಒಬ್ಬರಿಗೆ. ನಾವು ಹೋಗ್ತಾ ಟ್ರೈನಲ್ಲಿ ಮ್ಯಾಚ್ ನೋಡ್ಕೊತ ಹೋದ್ವಿ. ಕರೆಕ್ಟ್ ಎಂಟು ಗಂಟೆಗೆ ಬೆಂಗಳೂರಿಂದ ಟ್ರೈನ್ ಹೊರಡ್ತು. ನಾವು ಆ್ಯಕ್ಚುಲಿ ಬುಕ್ ಮಾಡಿದಾಗ ಟಿಕೆಟ್ ವೇಟಿಂಗ್ ಲಿಸ್ಟಲ್ಲಿತ್ತು. ಫೈನಲಿ ನಮಗೆ ಆರ್ ಎ ಸಿಯಲ್ಲಿ ಟಿಕೆಟ್ ಸಿಕ್ತು. ಬಟ್ ನಮಗೆ ಟಿ ಸಿ ಬಂದುಬಿಟ್ಟು ಖಾಲಿ ಇರೋ ಸೀಟ್ಸ್ ಕೊಟ್ಟರು. ಸೊ ನಮಗೆ ಮಲ್ಕೊಳ್ಳೋಕ್ಕೇನು ತೊಂದರೆ ಆಗಿಲ್ಲ. ಆದರೆ ನಂಗೆ ಅದು ಸರಿಯಾಗಿ ನಿದ್ದೆ ಬರಲಿಲ್ಲ. ನೋಡಿ, ಬೆಳಕರ್ದೇ ಬಿಡ್ತು. ಈ ಥರ ಟ್ರೈನಲ್ಲಿ ವಿಂಡೋ ಪಕ್ಕ ಕುತ್ಕೊಂಡು ಈ ನೇಚರ್ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಅಕ್ಕ ಇವರೆಲ್ಲ ಯಾರೂ ಇನ್ನೂ ಎದ್ದೇ ಇಲ್ಲ, ನಾನು ಮಾತ್ರ ಇಷ್ಟು ಬೇಗ ಎದ್ಬಿಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು, ನಾನೊಂದು ಚಿಕ್ಕ ಫೇಸ್ ವಾಶ್ ತೊಗೊಂಡು ಹೋಗಿದ್ದೆ. ಅದರಲ್ಲೇ ನಾನು ಮುಖ ತೊಳ್ಕೊಂಡೆ, ಹಾಗೆ ಬ್ರಷ್ ಮಾಡಿದೆ. ಈ ಥರ ಸಣ್ಣ ಸಣ್ಣ ಫೇಸ್ ವಾಶು ಮತ್ತು ಪೇಸ್ಟ್ನೆಲ್ಲ ಇಟ್ಕೊಂಡ್ರೆ ನಮ್ಗೆ ಈಸಿಯಾಗೆಲ್ಲ ಸಿಗುತ್ತೆ. ನಮ್ಮ ಹ್ಯಾಂಡ್ ಬ್ಯಾಗಲ್ಲೇ ಇಟ್ಕೋಬೋದು. ನಾನು ಹೊರ್ಕೊಂಡು ಕುತ್ಕೊಂಡಿದ್ದೆ. ನೋಡಿ, ನನ್ನ ಕೂದಲು ಇಲ್ಲಿ ಸಿಕ್ಕಾಕೊಂಡಿದೆ ಎಷ್ಟು. ನೈಟ್ ಊಟಕ್ಕೆ ನಾವು ಬಾಕ್ಸಲ್ಲಿ ತೊಗೊಂಡು ಹೋಗಿದ್ವಿ ಆರ್ಡರ್ ಮಾಡಿಕೊಂಡು. ಸೊ ಬೆಳಗ್ಗೆ ತಿಂಡಿ ಏನೂ ಬರ್ತಾನೆ ಇರಲಿಲ್ಲ. ನನಗಂತೂ ನೋಡಿ ನೋಡಿ ಸಾಕಾಯಿತು, ಏನು ಒಂದು ತಿನ್ನೋದು ಏನೂ ಬರ್ತಾನೆ ಇಲ್ಲ. ನಾನು ಹೆಚ್ಚಾಗಿ ಟ್ರೈನಲ್ಲೇ ಓಡಾಡ್ತೀನಿ, ಬೆಂಗಳೂರು ಟು ಸಾಗರ, ಸಾಗರ ಟು ಬೆಂಗಳೂರು. ಎಷ್ಟು ತಿನ್ನೋಕ್ಕೆ ಬರುತ್ತೆ ಅಂದರೆ ಒಬ್ಬರಾದ್ಮೇಲೆ ಒಬ್ಬರು ಅದು ಇದು ಎಲ್ಲನೂ ಬರ್ತಾಯಿರುತ್ತೆ. ಇಲ್ಲೊಬ್ಬರು ಟೀ ಕಾಫಿಯವರು ಬರ್ತಾ ಇರಲಿಲ್ಲ. ಹಾಗೆ ಬಿಸಿಲು ಸ್ಟಾರ್ಟ್ ಆಯಿತು. ಸೊ ನಾನು ಸ್ವಲ್ಪ ಸನ್ಸ್ಕ್ರೀನ್ ಕೂಡ ಹಚ್ಕೊಂಡೆ. ನಾವು ಕೇರಳ ಹೊರಟಾಗ ಎಲ್ಲರೂ ಅಲ್ಲಿ ತುಂಬ ಬಿಸಿಲಿದೆ, ಈ ಟೈಮಲ್ಲಿ ಯಾಕೆ ಕೇರಳ ಹೋಗ್ತಾ ಇದ್ದೀರಾ, ಬೆಂಗಳೂರಿಗಿಂತ ಬಿಸಿಲಿದೆ ಅಂತೆಲ್ಲ ಅಂದರು. ನಮಗೆ ಆ್ಯಕ್ಚುಲಿ ತುಂಬ ಭಯ ಆಯಿತು, ಯಪ್ಪ ಹೇಗಿರುತ್ತೋ ಏನೋ, ಬೆಂಗಳೂರಲ್ಲಿ ಬೇರೆ ಇಷ್ಟು ಸೆಕೆ, ಕೇರಳದಲ್ಲಿ ಇನ್ನೆಷ್ಟು ಸೆಕೆ ಇರುತ್ತೋ ಅಂತ. ನಾವು ಹಾಗೂ ಈ ಥರ ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡು ಸ್ವಲ್ಪ ಟ್ಯಾನ್ ಆಗೋದು ಕಡಿಮೆ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಸಾರಿ ಸಾರಿ ಹೊರಟ್ವಿ ಅಲ್ಲ, ಆಲ್ರೆಡಿ ನಾವು ಕೇರಳದಲ್ಲೇ ಇದ್ದೀವಿ ಇವಾಗ. ನನಗೆ ಜೋರು ಹಸಿವು ಆಗ್ತಾಯಿತ್ತು. ಸೊ ನಾನು ಈ ಥರ ಚಾಕ್ಲೇಟ್ ಎಲ್ಲ ತಿಂದೆ. ಇನ್ನೇನು ಮಾಡೋದು, ಇವರಂತೂ ಏನೂ ತೊಗೊಬರ್ತಾ ಇಲ್ಲ ಟ್ರೈನಲ್ಲಿ. ನೋಡಿ, ಈ ವ್ಯೂ ಎಷ್ಟು ಚೆನ್ನಾಗಿದೆ ಅಲ್ಲ.
ನಾನು ಚಾಕ್ಲೇಟ್ ತಿಂತ ಕಿಟಕಿಯಲ್ಲಿ ಇದೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೀನಿ. ನಮಗೆ ಇದಾದ್ಮೇಲೆ ಎಲ್ಲ ಫುಲ್ ಮಲಯಾಳಮ್ಮೇ ಕೇಳಿಸ್ತಾ ಇತ್ತು ಟ್ರೈನಲ್ಲಿ, ಎಲ್ಲ ಕಡೆನೂ ಅಷ್ಟೇ. ನಾವು ಕನ್ನಡದಲ್ಲಿ ಫುಲ್ ಮಾತಾಡ್ಕೊಳ್ತಾ ಇದ್ವಿ, ಅವ್ರಿಗೇನೂ ಅರ್ಥ ಆಗ್ತಾ ಇರಲಿಲ್ಲ. ಇವಾಗ ಈ ಊರೇನು ನೋಡ್ತಾ ಇದ್ದೀರಲ್ಲ ನೀವು, ಈ ಊರ ಹೆಸರು ಬಂದ್ಬಿಟ್ಟು ಅಲುವಾ ಅಂತೆ. ಇದೇ ಥರ ಡಿಫ್ರೆಂಟ್ ಆಗಿರೋ ನೇಮ್ಸ್ ಎಲ್ಲ ಇದೆ. ನನಗೆ ಕೆಲವೊಂದು ನೇಮ್ಸ್ ಎಲ್ಲ ನಿಜ ಪ್ರೊನೌನ್ಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನಾನು ಆ ಟ್ರೈನ್ ಆ್ಯಪಲ್ಲಿ ನೋಡ್ತಾ ಇದ್ದೆ ನೆಕ್ಸ್ಟ್ ಯಾವ ಸ್ಟಾಪ್ ಬರುತ್ತೆ, ಊರ ಹೆಸರೇನು ಅಂತ. ನೋಡಿ, ಇಲ್ಲಿ ಟ್ರೈನಲ್ಲಿ ತಿಂಡಿ ಬಂದಿಲ್ಲ ಅಂತ ನಾನು ಬೇಜಾರಲ್ಲಿ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ. ನೋಡಿ, ಡಾರ್ಲಿಂಗ್ ಮಸಾಲ ಅಂತೆ, ಇದು ಕೇರಳದಲ್ಲಿ ಫೇಮಸ್ ಇರಬೇಕು. ಎಲ್ಲ ಗೋಡೆಯಲ್ಲೂ ಆಲ್ಮೋಸ್ಟ್ ಹಾಕಿದ್ರು ಇದನ್ನ. ಈ ಸ್ಟೇಷನ್ ನೇಮ್ ಬಂದ್ಬಿಟ್ಟು ಎರ್ನಾಕುಲಂ ಅಂತ. ನೀವು ಹೆಚ್ಚಾಗಿ ಕೇಳಿರ್ತೀರ ಈ ಊರ ಹೆಸರು, ಎರ್ನಾಕುಲಂ ಟೌನ್. ನೋಡಿ, ಇದು ಕೇರಳದ ಮೆಟ್ರೋ, ತಿರುವನಂತಪುರಂ ಟರ್ಮಿನಲ್ ಅಂತ ಹಾಕಿದ್ದಾರೆ ಮೆಟ್ರೋ ಅಂತ. ಆಲ್ಮೋಸ್ಟ್ ನೈನ್ ತರ್ಟಿ ಆಗಿದೆ. ಮಿಯೋ ಅವರು ಮತ್ತೆ ಇವಾಗ ಸ್ನಿಕರ್ಸ್ ತಿಂತಾ ಇದ್ದಾರೆ, ಹಸಿವು ತಡೆಯೋಕ್ಕಾಗದೆ. ನೈಟ್ ಆ್ಯಕ್ಚುಲಿ ನಾವು ಸ್ವಲ್ಪನೇ ತಿಂದಿದ್ದು, ಸೊ ಇವಾಗ ತುಂಬ ಹಸಿವು ಆಗ್ತಾ ಇದೆ. ನೋಡಿ, ಕೇರಳದ ತೆಂಗಿನ ಮರಗಳು ಕಾಣಿಸ್ತಾ ಇದೆಯಾ? ನಾನು ಹಸುವು ಹಸುವು ಅಂದರೆ ದೇವರಿಗೆ ಕೇಳಿಸ್ತು ಅನಿಸುತ್ತೆ. ಸೊ ಅಲ್ಲಿ ಯಾರೋ ಒಬ್ಬರು ಮಾರ್ಕೊಂಡು ಬಂದಿದ್ರು ಇಡ್ಲಿ ವಡೆ ಏನೇನೋ ಅಂತ ಇದ್ದರು, ನಂಗೆ ಅರ್ಥ ಆಗಿಲ್ಲ. ಇಡ್ಲಿ ವಡೆ ಒಂದು ಅರ್ಥ ಆಯಿತು, ಸೊ ಅದನ್ನು ತೊಗೊಂಡೆ ಆಯಿತಾ. ಒಂದು ಇಡ್ಲಿ ವಡೆಗೆ ಎಷ್ಟು ಐವತ್ತು ರೂಪಾಯಿ ಇಸ್ಕೊಂಡ್ರು. ಎಷ್ಟು ಕೆಟ್ಟದಾಗಿತ್ತು ಅಂದರೆ ಅಷ್ಟು ಕೆಟ್ಟದಾಗಿತ್ತು. ನಾವು ವಡೆ ಸ್ವಲ್ಪ ತಿಂದ್ವಿ, ಇಡ್ಲಿ ಎಲ್ಲ ಬಿಸಾಕಿದ್ವಿ. ಇಡ್ಲಿ ಫುಲ್ ಹುಳಿ ಅಂದರೆ ಹುಳಿ ಇತ್ತು. ಇವಾಗ ಟೈಮ್ ಆಲ್ರೆಡಿ ಒಂದು ಹತ್ತುವರೆ ಆಗಿದೆ. ನಾವೊಂದು ಹನ್ನೊಂದು ಹನ್ನೊಂದು ಕಾಲಿಗೆ ರೀಚ್ ಆಗ್ತೀವಿ. ಸೊ ಇವರೆಲ್ಲ ಏನಕ್ಕೆ ಸುಮ್ಮನೆ ತೊಗೋಬಾರ್ದಾಗಿತ್ತು ಅಂದರು. ನಾನು ತಡ್ಕೊಳಕ್ಕಾಗದೆ ತೊಗೊಂಡೆ, ನೋಡಿದ್ರೆ ವಷ್ಟಿತ್ತು. ಇವಾಗ ನಮ್ಮ ಸ್ಟಾಪ್ ಬಂತು, ಸೊ ಎಲ್ಲ ಇಳ್ಕೊಳ್ತಾ ಇದ್ದೀವಿ. ಫೈನಲಿ Varkala ಬಂದು ರೀಚ್ ಆದ್ವಿ. ಬಟ್ ಇವಾಗೇನಪ್ಪ ಅಂದರೆ ಇಲ್ಲಿಂದ ನಾವು ಬುಕ್ ಮಾಡಿರೋ ಹೋಟೆಲಿಗೆ ಹೋಗಬೇಕು. ನಾನು ನಿಮಗೆ ಎಲ್ಲ ಡೀಟೇಲ್ಸು ಕೊಡ್ತೀನಿ. ಸೊ ನೀವೇನಾದರೂ Varkala ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ನಿಮಗೆ ಈ ಥರ day one, day two, day three ಅಂತ ನಾನು ವೀಡಿಯೋಸ್ ಹಾಕ್ಕೊಂಡು ಹೋಗ್ತೀನಿ. ಹಾಗೆ ಒಂದು ಲಾಸ್ಟಿಗೆ ಒಂದು ಫುಲ್ ವೀಡಿಯೋ ಮಾಡ್ತೀನಿ. ಅದರಲ್ಲಿ ಎಲ್ಲ ನಂಬರ್ಸ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಎಲ್ಲಾದರೂ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ನಾವು ರೈಲ್ವೆ ಸ್ಟೇಷನಿಂದ ಇವಾಗ ಹೋಟೆಲ್ಗೆ ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಗೋಡೆ ಮೇಲೂ ಈ ಥರ ಫುಲ್ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ದೇ ಹಾಕಿದ್ರು. ನೀವು ಯಾವುದೇ ಗೋಡೆ ಮೇಲೆ ನೋಡಿ ಎಲ್ಲ ಅದೇ, ಬರೀ ಫುಲ್ ಪೊಲಿಟಿಕಲ್ ಲೀಡರ್ಸ್ ಫೋಟೋ ಅಥವಾ ಅವ್ರದ್ದು ಏನು ಅವ್ರದ್ದು ಸಿಂಬಲ್ಲು ಅದೇ ಹಾಕಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ರೋಡ್ ಇದೆ. ಈಗ ನಾವು ಈ ಕಡೆಯಿಂದ ಹೋಗ್ತಾ ಮುಂದ್ಗಡೆಯಿಂದ ಯಾರೋ ಬಂದರೆ ನಾವು ಈ ಕಡೆ ರಿಟರ್ನ್ ತೊಗೊಳ್ಳೇಬೇಕು, ಇಲ್ಲ ಇಬ್ಬರೂ ಹೋಗೋಕ್ಕಾಗೋದೇ ಇಲ್ಲ. ನಾವು ಹೋಟೆಲ್ ಬುಕ್ ಮಾಡಿದ್ದು ನಾರ್ತ್ ಕ್ಲಿಫಲ್ಲಿ. ನಾರ್ತ್ ಕ್ಲಿಫ್ ಸ್ವಲ್ಪ ಬ್ಯುಸಿಯಾಗಿರುತ್ತೆ, ಸೌತ್ ಕ್ಲಿಫ್ ಸ್ವಲ್ಪ ಪೀಸ್ ಆಗಿರುತ್ತೆ. ಸೊ ನಿಮಗೆ ಯಾವ್ದು ಬೇಕು ಅಲ್ಲಿ ಹೋಗ್ಬೋದು. ಬಟ್ ನಾರ್ತ್ ಕ್ಲಿಫ್ಗೆ ಬೀಚ್ ತುಂಬ ಹತ್ತಿರ ಇದೆ. ಆ ಕಡೆ ಕಾಣಿಸ್ತಾ ಇದೆಯಲ್ಲ ಅದೇ ಬೀಚ್, Varkala ಬೀಚ್. ಈ ಕ್ಲಿಫಲ್ಲಿ ತುಂಬಾ ಸ್ಟೇಗಳಿದೆ, ನೀವು ನೋಡ್ತಾ ಇರ್ಬೋದು. ಈ ಕಡೆ ನನ್ನ ರೈಟ್ ಸೈಡಿಗೆ ಇರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಫೆಸು, ಎಲ್ಲ ಸ್ಟೇಗಳೇ. ನಾವು ಬುಕ್ ಮಾಡಿರೋದು ಲಾಸ್ಟ್ ಹಾಸ್ಟೆಲ್ Varkala ಅಂತ. ಸೊ ಅದು ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇದೇ ಲಾಸ್ಟ್ ಹಾಸ್ಟೆಲ್ Varkala.
ಇದಕ್ಕೆ ತುಂಬಾ ರಿವ್ಯೂಸ್ ಇತ್ತು, ಹಾಗೆ ನಮ್ಮ ಬಜೆಟಲ್ಲಿ ಕೂಡ ಇತ್ತು. ಸೊ ಅದಕ್ಕೆ ಇದನ್ನು ಬುಕ್ ಮಾಡಿದ್ವಿ.
ನೋಡಿ, ಕಾಣಿಸ್ತಿದೆಯಾ ಲಾಸ್ಟ್ ಹಾಸ್ಟೆಲ್ಸ್? ನೋಡೋಣ, ಹೊರಗಡೆಯಿಂದ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋಣ ಹೇಗಿದೆ ಇದು ಅಂತ. ಇಲ್ಲಿ ನಾವು ಹೋದ ತಕ್ಷಣ ಇಲ್ಲಿ ಒಂದು ಏರಿಯಾ ಇತ್ತು. ಇಲ್ಲೆಲ್ಲ ಕಾಮನ್ ಆಗಿ ಎಲ್ಲ ಆಟ ಆಡ್ತಾ ಇದ್ರು, ಹಾಗೆ ಸ್ವಲ್ಪ ಜನ ರಿಲ್ಯಾಕ್ಸ್ ಮಾಡ್ತಾ ಇದ್ರು. ಇಲ್ಲಿ ಪೇಯ್ಡ್ ಯೋಗ ಕ್ಲಾಸ್ ಕೂಡ ಇದೆ, ನೀವು ನೋಡ್ತಿರ್ಬೋದು. ಸೊ ಇಲ್ಲಿ ರಿಸೆಪ್ಷನ್ ಇದೆ. ನಾವು ಹೋಗಿ ವಿಚಾರಿಸಿದಾಗ ಆ್ಯಕ್ಚುಲಿ ಚೆಕ್ ಇನ್ ಎರಡು ಗಂಟೆಗೆ ಅಂದರು. ಈಗ ಆಲ್ರೆಡಿ ಒಂದು ಹನ್ನೆರಡು ಗಂಟೆ ಆಗಿದೆ. ಸೊ ನಾವೆಲ್ಲ ಬ್ಯಾಗ್ ಇಟ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ the Buddha bar cafe ಅಂತ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಈ ಕೆಫೆ ಸ್ವಲ್ಪ ಪ್ರೈಸ್ ಎಲ್ಲ ಜಾಸ್ತಿನೇ ಇತ್ತು. ನಾನು ಎಲ್ಲ ಕಡೆ ಹೋದಾಗ್ಲೂ ಈ ಥರ ಮೆನುದು ವೀಡಿಯೋ ಮಾಡ್ತೀನಿ, ಸೊ that ನಿಮಗೊಂದು ಐಡಿಯಾ ಬರುತ್ತೆ ಹೇಗಿದೆ ಪ್ರೈಸಸ್ ಅಂತೆಲ್ಲ ನಿಮಗೂ ಗೊತ್ತಾಗುತ್ತೆ. ನಾವು ಇಲ್ಲೇನು ಜಾಸ್ತಿ ತೊಗೊಂಡ್ಲಿಲ್ಲ, ಎಲ್ಲರೂ ಒಂದೊಂದು ಜ್ಯೂಸ್ ತೊಗೊಂಡ್ವಿ. ನಾನು ವಾಟರ್ಮೆಲನ್ ಜ್ಯೂಸ್ ತೊಗೊಂಡಿದ್ದೆ. ವಾಟರ್ಮೆಲನ್ ಜ್ಯೂಸ್ಗೆ ಒನ್ ಸೆವೆಂಟಿ ರುಪೀಸ್ ಇತ್ತು. ಇವರು ಸಂಜೆ ಹೊತ್ತು ಇಲ್ಲೇ ಕೆಫೆ ಮುಂದೆ ಈ ಥರ ಒಂದು ಚಿಕ್ಕದು ಕಾರ್ಟ್ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಅವರು ಮೋಸ್ಟ್ಲಿ ಅಲ್ಲೂ ಸೆಲ್ ಮಾಡ್ತಾರೆ ಅನಿಸುತ್ತೆ ಈವ್ನಿಂಗ್. ನನಗಂತೂ ತುಂಬಾ ಶೆಕೆ ಆಗ್ತಾಯಿತ್ತು, ಸುಸ್ತಾಗಿತ್ತು. ಫಸ್ಟು ರೂಮ್ಗೆ ಹೋದರೆ ಸಾಕಾಗಿತ್ತು. ಸೊ ಇನ್ನೇನು ಮಾಡಿದಪ್ಪ ಅಂತ ಹೇಳ್ಬಿಟ್ಟು ನಾವು ಹಾಸ್ಟೆಲಲ್ಲೇ ಹೋಗಿ ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಇಲ್ಲೆಲ್ಲ ತುಂಬ ಜನ ಫಾರಿನರ್ಸ್ ಇದ್ದರು, ತುಂಬ ಸ್ಟೇಟಿಂದ ತುಂಬ ಕಡೆಯಿಂದ ಎಲ್ಲ ಬಂದಿದ್ದರು. ನಮಗೆ ಒಂದು ಒಂದೂವರೆ ಒಂದು ಕಾಲು ಹಾಗೆ ಚೆಕ್ ಇನ್ ಬಿಟ್ಟರು. ಈ ಥರ ಕೈಗೆ ಒಂದು ಬ್ಯಾಂಡ್ ಹಾಕಿದ್ರು, because ನಮ್ಮ ಹಾಸ್ಟೆಲ್ ಅವರಂತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕಿದರು. ನಮಗೆ ಸೆಕೆಂಡ್ ಫ್ಲೋರಲ್ಲಿ ರೂಮ್ ಕೊಟ್ಟರು. ಇಲ್ಲಿ ಈ ಥರ ಒಂದು ಕಾಮನ್ ಏರಿಯಾ ಇತ್ತು. ಹಾಗೆ ಇಲ್ಲಿ ನಾಲ್ಕು ರೂಮ್ ಇತ್ತು ಆ್ಯಕ್ಚುಲಿ. ಇಲ್ಲಿ ಎರಡು ರೂಮ್ ಇದೆ ಮತ್ತು ಇದ್ರ ಆಪೋಸಿಟಲ್ಲಿ ಎರಡು ರೂಮ್ ಇದೆ. ನಾನು ಇಲ್ಲಿಂದನೇ ನೋಡ್ತಾ ಇದ್ದೀನಿ, ಎರಡು ಜನ ಪ್ಯಾರಾಗ್ಲೈಡಿಂಗ್ ಮಾಡ್ತಾಯಿದ್ರು. ನನಗಂತೂ ಅದು ನೋಡಿನೇ ಭಯ ಆಗ್ತಾಯಿತ್ತು, because ಕೆಳಗಡೆ ಅಲ್ಲಿ ಸಮುದ್ರ ಇದೆ, ಹಾಗೆ ಏನು ಅಷ್ಟು ತುಂಬ ಪ್ರಿಕಾಷನ್ಸ್ ಇದೆ ಅಂತ ಕಾಣಿಸ್ಲಿಲ್ಲ ನನಗೆ. ನಾವು ಆ್ಯಕ್ಚುಲಿ ಮಧ್ಯಾಹ್ನ ಚಿಮ್ನಿ ಅಂತ ಒಂದು ರೆಸ್ಟೋರೆಂಟಿಂದ ಫುಡ್ ಆರ್ಡರ್ ಮಾಡಿ ತಿಂದ್ವಿ.
ಹಾಯ್.
ತಿಂದು ಬೀಚಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಆಗ್ತಾ ಇದ್ದೀನಿ ಇಲ್ಲಿ.
ಓಕೆ, ನಾನಿವತ್ತು ಇವಾಗ ಬೀಚಿಗೆ ಹೋಗ್ತಾ ಇದ್ದೀನಿ. ಸೊ ಬೀಚ್ಗೆ ಹೇಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ.
ನಾನು ಫಸ್ಟು ಇಲ್ಲಿ ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೀನಿ ಡಾಟ್ ಆ್ಯಂಡ್ ಕೀ ಅವ್ರದ್ದು. ಅದಾದಮೇಲೆ ಮಸ್ಟ್ ನಾನಿಲ್ಲಿ ಸನ್ಸ್ಕ್ರೀನ್ ಹಚ್ತಾ ಇದ್ದೀನಿ. ನಾವಿವಾಗ ಹೋಗ್ತಾ ಇರೋ ಟೈಮ್ ಬಂದುಬಿಟ್ಟು ಒಂದು ನಾಲ್ಕು ಗಂಟೆ ಆಗಿದೆ, ಬಟ್ ಆದರೂ ತುಂಬ ಬಿಸಿಲಿದೆ. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ಸನ್ಸ್ಕ್ರೀನ್ ಹಚ್ಕೋತಾ ಇದ್ದೀನಿ. ನಾನು ನೆಕ್ಸ್ಟ್ ಲ್ಯಾಕ್ಮಿದು ಸನ್ ಎಕ್ಸ್ಪರ್ಟ್ ಕಾಂಪ್ಯಾಕ್ಟ್ ಪೌಡರ್ ಹಚ್ಕೋತಾ ಇದ್ದೀನಿ. ಅದಾದಮೇಲೆ ನಾನು ಕಾಜಲ್ ಮತ್ತು ಲಿಪ್ಸ್ಟಿಕ್ ಕೂಡ ಹಚ್ಕೋತಾ ಇದ್ದೀನಿ. ಇವಾಗ ನಾವು ಇಲ್ಲೇ ಇರೋ ಬೀಚ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ಈ ಕ್ಲಿಫ್ನ ಇಳಿಬೇಕು. ಈ ಕ್ಲಿಫ್ ಇಳಿದ್ರೆ ನಮಗೆ ಈ ಬೀಚ್ ಸಿಗುತ್ತೆ. ತುಂಬ ಅಂದರೆ ತುಂಬಾ ಜನ ಇದ್ದರು ಈ ಬೀಚಲ್ಲಿ.
ಜನ ಸಾಗರ ನೋಡಿಬಿಟ್ಟು ನನಗಂತೂ ತಲೆನೇ ಕೆಟ್ಟೋಯ್ತು ಆಯಿತಾ. ಹಾಗೆ ಸ್ವಲ್ಪ ಹೊತ್ತು ಬೀಚಲ್ಲಿ ವಾಕ್ ಮಾಡಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಹಾಗೆ ನೋಡಿ ನೋಡ್ತಾ ಕತ್ಲೆ ಆಗೋಯ್ತು. ಕತ್ಲಾದ್ಮೇಲೆ ತುಂಬ ದೂರ ಹೋಗೋಕೆ ಬಿಡಲ್ಲ ಬೀಚಲ್ಲಿ, ಅಲ್ಲಿ ತುಂಬ ಜನ ಇದ್ದರು ರೆಡ್ ಫ್ಲಾಗ್ ಇಟ್ಕೊಂಡು. ನಾವಿವಾಗ ಹಾಗೆ ಸರಿ ಹೋಗೋಣ, ಆ್ಯಕ್ಚುಲಿ ಕ್ಲಿಫ್ ಮೇಲೆ ಒಂದು ಸ್ಟ್ರೀಟ್ ಥರ ಇದೆ, ಅಲ್ಲಿ ಶಾಪಿಂಗ್ ಎಲ್ಲ ಮಾಡ್ಬೋದು. ಸೊ ಅಲ್ಲಿ ನೋಡೋಣ ಹೇಗಿದೆ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಲ್ಗಡೆ ಲೈಟೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದೇ ಆ್ಯಕ್ಚುಲಿ ಆ ಕ್ಲಿಫ್ ಮೇಲಿರೋ ಲೈಕ್ ಶಾಪಿಂಗ್ ಸ್ಟ್ರೀಟ್ ಥರ. ಸೊ ಇವಾಗ ನಾವು ಮತ್ತೆ ಮೇಲೆ ಹತ್ತುತ್ತಾ ಇದ್ದೀವಿ. ಇದನ್ನ ಹತ್ತೋ ಅಷ್ಟರಲ್ಲಂತೂ ನಂಗಂತೂ ಸುಸ್ತೇ ಆಗೋಯ್ತು. ನಾನು ಮುಂಚೆ ಹೇಳ್ದಂಗೆ ಈ ಕ್ಲಿಫ್ ತುಂಬಾ ಬ್ಯುಸಿ ಇರುತ್ತೆ ನೋಡಿ, ತುಂಬ ಜನ ಇದ್ದಾರೆ ಆ್ಯಕ್ಚುಲಿ ಈ ಕ್ಲಿಫಲ್ಲಿ. ಹಾಗೆ ಇಲ್ಲಿ ತುಂಬಾ ಕೆಫೆಗಳಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಗಿಫ್ಟ್ ಶಾಪ್ಸ್ ಇದೆ. ಹಾಗೆ ಇದು ನೋಡಿ, ಇದು ಕೆಫೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲೆಲ್ಲ ಹೆಂಗಂದರೆ ಈ ಥರ ಮೀನನ್ನ ಹೊರಗಡೆ ಇಟ್ಟಿರ್ತಾರೆ, ನಾವು ಸೆಲೆಕ್ಟ್ ಮಾಡಬೇಕು ನಮ್ಗೆ ಯಾವ ಮೀನು ಬೇಕು ಅಂತ. ಸೊ ಅದನ್ನು ಅವರು ಕುಕ್ ಮಾಡಿ ಕೊಡ್ತಾರೆ. ನಾವೆಲ್ಲ ಅಂಗಡಿಗೆ ಹೋಗ್ತಾ ಇದ್ವಿ, ಹಾಗೆ ಅಲ್ಲಿನ ಪ್ರೈಸಸ್ ಎಲ್ಲ ಕೇಳ್ತಾ ಇದ್ವಿ. ಹಾಗೆ ಒಂದು ಅಂಗಡಿಗೆ ಹೋಗಿದ್ವಿ, ಅವ್ರು ಕನ್ನಡದವರಾಗಿದ್ದರು, ಅವರೇನೋ ರಾಣಿಬೆನ್ನೂರಂತೆ, ಅವ್ರು ಹದಿನೈದು ವರ್ಷದಿಂದ ಅಲ್ಲೇ ಇದ್ದಾರಂತೆ ವರ್ಕಲಾದಲ್ಲಿ. ಇಲ್ಲೆಲ್ಲ ತುಂಬ ಜನ ಫಾರಿನರ್ಸೇ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಎಲ್ಲ ಕೆಫೆಗಳು ಫುಲ್ ಆಗಿದೆ ಆಲ್ಮೋಸ್ಟ್. ನನಗೆ ಈ ಸ್ಟ್ರೀಟಲ್ಲಿ ಹೋಗ್ತಾ ಒಂದು ಅಂಗಡೀಲಿ ಒಂದು ಬ್ಯಾಗ್ ಇಷ್ಟ ಆಯ್ತು ಆಯ್ತಾ. ಎಷ್ಟು ಅಂತ ಕೇಳಿದೆ, ಅವ್ರು ಹೇಳಿದರು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತ. ಬಟ್ ಅದಕ್ಕೆ ಅಷ್ಟೊಂದು ಕೊಡೋ ಅಷ್ಟೇನು ವರ್ತ್ ಅನಿಸ್ಲಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಸುಮ್ಮನೆ ಬಂದುಬಿಟ್ಟೆ. ಇಲ್ಲಿ ತುಂಬ ಮೆಡಿಟೇಷನ್ ಕ್ಲಾಸ್ಗಳು, ಹಾಗೆ ಕೇರಳ ಅವ್ರದ್ದು ಹೇರ್ ಮಸಾಜು, ಫೇಶಿಯಲ್ಲು, ಏನೇನೋ ಆಯುರ್ವೇದಿಕ್ ಅದೆಲ್ಲನೂ ಇದೆ ಇಲ್ಲಿ. ತುಂಬ ಅದೇ ಇರೋದು, ಎಲ್ಲ ಕಡೆನೂ ಆ ಥರ ಬೋರ್ಡ್ಸ್ ಹಾಕಿದ್ದಾರೆ. ಬೇಕಂದರೆ ಆ ರೀತಿ ಸ್ಪಾ, ಹೇರ್ ಸ್ಪಾ ಆ ಥರ ಎಲ್ಲ ತೊಗೋಬೋದು. ಈ ಕ್ಲಿಫಲ್ಲಿ ನಿಮಗೆ ಕೇರಳ ಅಥೆಂಟಿಕ್ ಫುಡ್ ಆ ಥರ ಸಿಗೋದು ಕಷ್ಟ, ಆಲ್ಮೋಸ್ಟ್ ಎಲ್ಲ ಫ್ಯಾನ್ಸಿ ಫುಡ್ಗಳೇ ಸಿಗುತ್ತೆ. ಇಲ್ಲಿ ಹೆಚ್ಚಾಗಿ ಫಾರಿನರ್ಸು, ಟೂರಿಸ್ಟೇ ಬರ್ತಾರೆ ಈ ನಾರ್ತ್ ಕ್ಲಿಫಿಗೆ. ಹಾಗೆ ಇವ್ರು ಅದ್ರ ತಕ್ಕಂತೆ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದಾರೆ. ಹಾಗೆ ನೋಡಿ ನೀವು ಆ್ಯಂಬಿಯನ್ಸ್ ಎಲ್ಲ ಹೇಗಿದೆ ಅಂತ. ನೀವು ಸೌತ್ ಕ್ಲಿಫಿಗೆ ಹೋದರೆ ಅದು ತುಂಬ ಪೀಸ್ ಆಗಿರುತ್ತೆ, ಬಟ್ ಆದರೆ ಸೌತ್ ಕ್ಲಿಫಲ್ಲಿ ಇರೋರು ಕೂಡ ನಾರ್ತ್ ಕ್ಲಿಫಿಗೆ ಬಂದು ಬರ್ತಾರೆ, ಅದಕ್ಕೋಸ್ಕರ ಇಲ್ಲಿ ಅಷ್ಟು ರಶ್ ಇರುತ್ತೆ. ನಾವು ಸೌತ್ ಕ್ಲಿಫ್ ಹೇಗಿದೆಯಪ್ಪ ಅಂತ ನೋಡ್ಕೊಂಬರೋಕೆ ಆ್ಯಕ್ಚುಲಿ ಹೋಗಿದ್ವಿ. ಅಲ್ಲಿ ಏನಂದರೆ ಏನೂ ಇಲ್ಲ, ಜಸ್ಟ್ ಎಲ್ಲ ಲಕ್ಸುರಿ ಆಗಿರೋ ಸ್ಟೇಗಳಿದೆ, ಫುಲ್ ಸ್ಟೇನೇ ಇರೋದು ಅಲ್ಲಿ. ಮತ್ತು ಎರಡು ಮೂರು ಹೋಟೆಲ್ ಇದೆ, ಅದು ಇನ್ಸೈಡ್ ಸ್ಟೇ ಇದೆ ಕೆಲವೊಂದರಲ್ಲಿ. ಏನು ಈ ಥರ ವೈಬ್ ಅಥವಾ ಸ್ಟ್ರೀಟ್ ಆ ಥರ ಏನೂ ಇಲ್ಲ, ಜಸ್ಟ್ ಅಲ್ಲಿ ನೀವು ಪೀಸಾಗಿ ರೆಸ್ಟ್ ಮಾಡೋ ಥರ ಇದೆ. ಮತ್ತು ಅಲ್ಲಿ ಸ್ವಲ್ಪ ಸ್ಟೇ ಪ್ರೈಸಸ್ ಕೂಡ ಜಾಸ್ತಿ ಇದೆ. ನಿಮಗೆ ಈ ಥರ ಒಂಥರ ಬ್ಯುಸಿಯಾಗಿ ವೈಬ್, ಈ ಥರ ಲೈಟ್ಸ್ ಎಲ್ಲ ಬೇಕಂದ್ರೆ ನಾರ್ತ್ ಕ್ಲಿಫ್ಗೆ ಬರಬೇಕು. ಸೌತ್ ಕ್ಲಿಫ್ ಅವ್ರು ಕೂಡ ಅಲ್ಲಿ ಹೋಗ್ಬಿಟ್ಟು ಅವ್ರು ಸ್ಟೇ ಇದ್ದರೂ ಕೂಡ ಇಲ್ಲೇ ಬರ್ತಾರೆ, ನಾರ್ತ್ ಕ್ಲಿಫ್ ಸ್ಟ್ರೀಟು ಎಲ್ಲ ಇರೋದ್ರಿಂದ. ನೀವೇನು ನೋಡ್ತಾ ಇದ್ದೀರಲ್ಲ ಈ ಶಾಪಲ್ಲಿ ಪೇಪರ್ ಮತ್ತು ಗಮ್ ಯೂಸ್ ಮಾಡಿಬಿಟ್ಟು ಈ ಥರ ಬಾಕ್ಸ್ಗಳನ್ನ ಮಾಡಿದರು. ಆ್ಯಕ್ಚುಲಿ ಇದು ತುಂಬ ಹೆವಿಯಾಗೇ ಇತ್ತು, ಪೇಪರಿಂದ ಮಾಡಿದ್ದಾರೆ ಅಂತ ಅನ್ನಿಸ್ತಾನೆ ಇರಲಿಲ್ಲ, ತುಂಬ ಗಟ್ಟಿಯಾಗಿ ಕೂಡ ಇತ್ತು. ನಾವೆಲ್ಲನೂ ನೋಡಿದ್ವಿ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಥರ ಆರ್ಟ್ ಎಲ್ಲ ಇತ್ತು. ಬಟ್ ನಾವು ಪ್ರೈಸ್ ಜಾಸ್ತಿ ಇರೋದ್ರಿಂದ ಯಾವುದೂ ತೊಗೊಳಕ್ಕೆ ಹೋಗಲಿಲ್ಲ.
ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಆರ್ನಮೆಂಟ್ಸ್ ಎಲ್ಲ ಇದೆ ಇಲ್ಲಿ ಅಂತ. ನಂಗೆ ಇಲ್ಲೆಲ್ಲ ಸುತ್ತಾಡಿ ತುಂಬಾ ಸುಸ್ತಾಗಿತ್ತು, ಅದಕ್ಕೋಸ್ಕರ ನಾನು ಐಸ್ ಕ್ರೀಮ್ ತೊಗೊಂಡು ತಿಂತಾ ಇದ್ದೀನಿ. ಇದೊಂಥರ ಸೂಪರ್ ಮಾರ್ಕೆಟ್ ಥರ ಇತ್ತು. ಸೊ ನಾನು ಒಂದ್ಸಲಿ ಚೆಕ್ ಮಾಡ್ತಾ ಇದ್ದೀನಿ ಎಲ್ಲಾದರೂ ಏನಾದರೂ ಡಿಫ್ರೆಂಟ್ ಆಗಿರೋದು ತಿನ್ನೋಕ್ಕೆ ಸಿಗುತ್ತಾ ಅಂತ. ನಾನು ಕೇರಳ ಚಿಪ್ಸ್ ತೊಗೊಳ್ಳೋಣ ಅಂತ ಇದ್ದೆ, ಬಟ್ ಇಲ್ಲಿ ನಂಗೆ ಅಷ್ಟು ಫ್ರೆಶ್ ಅನಿಸ್ಲಿಲ್ಲ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ ನಾನು. ಇಲ್ಲಿ ಎಲ್ಲ ಶಾಪ್ಸಲ್ಲೂ ಹೆಚ್ಚಾಗಿ ತುಂಬ ಗೋಡಂಬಿ ಮಾರ್ತಾಯಿದ್ರು, ಕ್ಯಾಶ್ಯೂಸ್ ಲೈಕ್ ಸಿಪ್ಪೆ ಬಿಡಿಸಿರೋದು ಬಿಡಿಸದೇ ಇರೋದು ಎಲ್ಲ ಮಾರ್ತಾಯಿದ್ರು. ಹಾಗೆ ನಾವು ಈ ರಿವ್ಯೂಸ್ ಎಲ್ಲ ನೋಡಿಕೊಂಡು ಒಂದು ಹೋಟೆಲಿಗೆ ಬಂದ್ವಿ. ಹೋಟೆಲ್ ಹೆಸರು ಕಲ್ಯಾಣಿ ಅಂತ. ಆ್ಯಕ್ಚುಲಿ ಇಲ್ಲಿ ಫಿಶ್ ಮೀಲ್ಸ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲ ರಿವ್ಯೂಸ್ ಹಾಕಿದ್ರು. ಬಟ್ ನಮ್ಮ ಬ್ಯಾಡ್ ಲಕ್, ಅವ್ರು ಮಧ್ಯಾಹ್ನ ಮಾತ್ರ ಅದಿರೋದು ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಚಿಕನ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿಕೊಂಡು ಮ್ಯಾಚ್ ನೋಡ್ತಾ ತಿಂದ್ವಿ. ತಿನ್ಕೊಂಡು ಇನ್ನೇನು ಮಾಡೋದಪ್ಪ ಅಂತ ನಮ್ಮ ಹಾಸ್ಟೆಲ್ಗೆ ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ನೋಡಿ ಎಷ್ಟು ನಾಯಿಗಳಿದೆ ನೋಡಿ. ಅಂತೂ ಬಂದ್ವಿ ನಮ್ಮ ಸ್ಟೇಗೆ. ನಾವು ನಮ್ಮ ಸ್ಟೇಗೆ ಬಂದ ತಕ್ಷಣ ಇಲ್ಲಿ ಕಾಮನ್ ಏರಿಯಾದಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ರು, ಕೇರಮ್, ಹಾಗೆ ಸ್ವಲ್ಪ ಜನ ಗಿಟಾರ್ ನುಡಿಸ್ತಾ ಇದ್ರು. ನಾವು ಕೂಡ ಫ್ರೆಶ್ ಅಪ್ ಆಗಿ ಇಲ್ಲಿ ಬರೋಣ ಅಂತ ಅನ್ಕೊಂಡ್ವಿ ಕೆಳಗಡೆ ಆಟ ಆಡೋಕ್ಕೆ. ನೀವು ನೋಡ್ತಾ ಇದ್ದೀರಲ್ಲ ಲೆಫ್ಟಲ್ಲಿ ಬುದ್ಧ ಬಾರ್ ಆ್ಯಂಡ್ ಕೆಫೆ, ಅದು ಆ್ಯಕ್ಚುಲಿ ನಮ್ಮದು ಹಾಸ್ಟೆಲ್ ನೆಕ್ಸ್ಟೇ ಇದೆ. ಅಲ್ಲಿ ಕನ್ಸರ್ಟ್ ಎಲ್ಲ ಮಾಡ್ತಾಯಿದ್ರು. ನಾವು ಕೆಳಗೆ ಹೋಗಿ ಕೇರಮ್ ಆಡ್ತಾ ಇದ್ದೀವಿ. ನನಗೊಂದು ಬಿಗ್ ಸರ್ಪ್ರೈಸೇ ಕಾದಿತ್ತು. ಏನಪ್ಪ ಅಂದರೆ ವರ್ಕಳದಲ್ಲಿ ಮಳೆ ಬಂತು. ಬೆಂಗಳೂರಲ್ಲಿ ಎಷ್ಟು ಸೆಕೆ ಇದೆ ಅಂತ ನಿಮಗೆ ಗೊತ್ತು. ನನಗೆ ಇಲ್ಲಿ ಮಳೆ ಬಂದಿದ್ದು ತುಂಬಾ ಖುಷಿ ಆಯಿತು. ನಾನು ತುಂಬ ಖುಷಿ ಪಟ್ಟೆ ಆ್ಯಕ್ಚುಲಿ ಮಳೆ ಬಂದಿದ್ದಕ್ಕೆ. ಆ್ಯಕ್ಚುಲಿ ಇವತ್ತು ಡೇಟ್ ಬಂದುಬಿಟ್ಟು ಏಪ್ರಿಲ್ ಲೆವೆಂತ್, ನಾಳೆ ಟ್ವೆಲ್ತ್ ನನ್ನ ಬರ್ಡೇ. ಸೊ ನಾನು ಅಂದ್ಕೊಂಡೆ ಓಕೆ ದೇವರೇ ನನಗೋಸ್ಕರ ಗಿಫ್ಟ್ ಕೊಟ್ಟಿದ್ದಾರೆ ಮಳೆ ಬರ್ಸಿ ಅಂತ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಈ ಥರ ಮಳೆ ಬಂತು. ಈ ಮಳೆ ಬಂದಮೇಲೆ ವೆದರ್ ತುಂಬ ಚೆನ್ನಾಗಿ ಫೀಲ್ ಆಯಿತು. ಲೈಕ್ ಒಳ್ಳೆ ತಂಪು ಗಾಳಿ ಬಂತು. ನಾವು ಅಂದ್ಕೊಂಡ್ವಿ ಮಳೆ ಬಂದಿರೋದಕ್ಕೆ ವೆದರ್ ತುಂಬ ಚೆನ್ನಾಗಿರುತ್ತೆ, ನಾಳೆ ಎಲ್ಲಾದರೂ ಹೋಗೋಣ ಅಂತ. ಸೊ ನೋಡೋಣ, ನಾಳೆ ನನ್ನ ಬರ್ಡೇ ಕೂಡ ಟೆಂಪಲ್ಗೆ ಹೋಗೋ ಪ್ಲ್ಯಾನ್ ಎಲ್ಲ ಇದೆ. ಹಾಸ್ಟೆಲಲ್ಲಿ ಸ್ಟೇ ಆಗಿರೋರು ಎಲ್ಲರೂ ಆಲ್ಮೋಸ್ಟ್ ಈ ಕಾಮನ್ ಏರಿಯಾದಲ್ಲೇ ಇದ್ದರು. ಇಲ್ಲಿ ಮಳೆ ಬಂದಿರೋದು ಕಾರಣ ಎಲ್ಲರೂ ಇಲ್ಲೇ ಆಟ ಆಡ್ಕೊಂಡು ಖುಷಿಯಾಗಿದ್ದರು. Time already eleven fifty five ಆಗೋಗಿತ್ತು. ನಾನಿಲ್ಲಿ ಗಿಟಾರ್ ಹಿಡ್ಕೊಂಡು ಪ್ಲೇ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೇಕ್ ತಂದುಬಿಟ್ಟು ನಂಗೆ ಸರ್ಪ್ರೈಸ್ ಕೊಟ್ಟರು. ನಂಗೆ ತುಂಬಾ ಖುಷಿ ಆಯಿತು. ನಾನು ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇರೋದು ಫಸ್ಟ್ ಟೈಮ್. ನಾನು ಯೂಶ್ವಲಿ ಈ ಥರ ಕ್ಯಾಂಡಲ್ಸ್ ಯಾವಾಗಲೂ ಬ್ಲೋ ಮಾಡಲ್ಲ ಬರ್ಡೇಗೆ, ಬಟ್ ಅಲ್ಲಿರೋರು ಬ್ಲೋ ಮಾಡು ಅಂತ ಹೇಳಿದ್ಕೋಸ್ಕರ ನಾನು ಆ ಫ್ಲೋಲ್ಲಿ ಮಾಡಿದೆ. ನೋಡಿ ಇಷ್ಟೊಂದು ಜನ ಇದ್ದಾರೆ, ನನ್ನ ಫ್ರೆಂಡ್ಸ್ ಹಾಗೆ ಕೆಫೆಲಿರೋರು. ಅವರು ನನಗೋಸ್ಕರ ಸಾಂಗ್ ಹೇಳಿದರು, ಹಾಗೆ ಗಿಟಾರ್ ಕೂಡ ಪ್ಲೇ ಮಾಡಿದರು.
मैं प्यासी हो ना कोई भी रहे इस घर में जरा।
ಸೊ ಹೀಗೆ ನನ್ನ ಫ್ರೆಂಡ್ಸ್ ನೈಟ್ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರು. ನನಗಿವತ್ತಿಗೆ ಇಪ್ಪತ್ತ್ಮೂರು ವರ್ಷ ತುಂಬಿತು. ಡೇ ಒನ್ ಇನ್ Varkala ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನನಗೆ ಹೀಗೆ ಸದಾ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋದಲ್ಲಿ ನಾನು ಸವಿತಾ ಅನ್ನೋರ ಹೆಸರನ್ನ ತಗೋತಾ ಇದ್ದೀನಿ. Thank you Savita ಅವರೇ, ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ.
ಹಾಗೆ ನೀವೆಲ್ಲ.
ಎಲ್ಲರೂ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಬರ್ತ್ಡೇಗೆ ನಿಮ್ಮ ಕಡೆಯಿಂದ ಇದೇ ಗಿಫ್ಟ್ ಅಂತ ಅಂದ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಜೈ ಶ್ರೀಕೃಷ್ಣ.